ಎಲ್ಲ ಸತ್ಯದ ಧರ್ಮದ ನ್ಯಾಯದ ಪರವಾಗಿ ಹೋರಾಟವನ್ನು ಮಾಡ್ತಿರುವಂಥ ಅದಕ್ಕೆ ಬೆಂಬಲವನ್ನು ಸೂಚಿಸುವಂಥ ಎಲ್ಲ ಜನ ಸಮೂಹಕ್ಕೆ ನಾನು ಅಭಿನಂದನೆಯನ್ನು ಮಾಡ್ತಾ ಇದ್ದೇನೆ ಯಾಕಂತ ಹೇಳಿದರೆ ಕಳೆದ ಮೂರು ನಾಲ್ಕು ದಿನದಿಂದ ಒಂದು ವಿಡಿಯೋ ಹತ್ತು ಹದಿನೈದು ಮಿಲಿಯನ್ ತನಕ ಶೇರ್ ಆಗಿ ಹೋಗ್ತಾ ಇದೆ ಅಂತ ಹೇಳಿದರೆ ಆದರೂ ಅರವತ್ತು ಎಪ್ಪತ್ತು ಸಾವಿರ ಜನ ಕಮೆಂಟ್ ಮಾಡ್ತಾರೆ ಅದಕ್ಕೆ ಅಂತ ಹೇಳಿದರೆ ಆ ಬರೇ ಕಮೆಂಟನ್ನು ಓದಿದ್ರೆ ಗೊತ್ತಾಗ್ತದೆ ಇವತ್ತು ಸೌಜನ್ಯಗಳನ್ನು ಅತ್ಯಾಚಾರ ಮಾಡಿದ್ದು ಯಾರು ಆ ಕಾಮಂದ ಯಾರು ಎಲ್ಲವೂ ಗೊತ್ತಾಗ್ತಾ ಇದೆ ಆದರೆ ಇವತ್ತು ನಾನು ಕಳೆದ ನಲವತ್ತೈದು ವರ್ಷಗಳಿಂದ ನಲವತ್ತೆರಡು ನಲವತ್ತೈದು ವರ್ಷಗಳಿಂದ ಇದೇ ಹಿಂದೂ ಸಮಾಜಕ್ಕೆ ಹೋರಾಟ ಮಾಡಿ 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 ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡುವಂತಹ ಒಂದು ದೊಡ್ಡ ಒಂದು ಸಂಘಟನೆಯನ್ನೇ ಕಟ್ಟಿದ್ದೇನೆ ನಾನು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಂತ ಹೇಳಿದೆ ಯಾವತ್ತು ಈ ಅಧರ್ಮಿಗಳ ವಿರುದ್ಧ ಅತ್ಯಾಚಾರಿಗಳ ವಿರುದ್ಧ ಕಾಮಂದರಗಳ ವಿರುದ್ಧ ನಾನು ಹೋರಾಟಕ್ಕೆ ಇಳಿದನ ಆವತ್ತೇ ನನ್ನ ತೇಜವಾದ ಪ್ರಾರಂಭ ಆಯಿತು ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಅಂತ ಹೇಳಿ ಇವತ್ತೊಬ್ಬ ಸಾಮಾನ್ಯ ಸಾಮಾನ್ಯ ಮುಸ್ಲಿಂ ಯುವಕ ಇವತ್ತು ಒಬ್ಬ ಏನು ಅಧರ್ಮದ ವಿರುದ್ಧ ಅನ್ಯಾಯದ ವಿರುದ್ಧ ಅತ್ಯಾಚಾರ ವಿರುದ್ಧ ಒಂದು ಸಣ್ಣ ಒಂದು ಮೂವತ್ತೊಂಬತ್ತು ನಿಮಿಷದ ಮೀಡಿಯೋ ವಿಡಿಯೋ ಬಿಟ್ಟದ್ದಕ್ಕೆ ಅವನನ್ನು ದೇಶದ್ರೋಹಿ ಹಿಂದೂ ವಿರೋಧಿ ಅವನು ಮತ ಅಂದ ಹಾಗೆ ಹೀಗೆ ಬಿಂಬಲಿಕ್ಕೆ ಬಿಂಬಿಸಲಿಕ್ಕೆ ಶುರು ಮಾಡಿದ್ರು ನಾನು ಕೇಳುವಂಥದ್ದು ಇವತ್ತು ಏನು ಈ ಜನಗಳು ಹೇಳ್ತಾ ಇದ್ದಾರೋ ಅವನು ಮತ ಅಂದ ಅವನ ಅನ್ನ ಧರ್ಮೀಯ ನಾನು ಹೇಳುವುದು ಈ ದೇಶದ ಒಂದು ಏನಂತ ಹೇಳಿದ್ರೆ ಮೊದಲ ಸ್ಥಾನ ದೇಶದ ಪ್ರಥಮ ಪ್ರಜೆ ಯಾರು ರಾಷ್ಟ್ರಪತಿಯವರು ಅಬ್ದುಲ್ ಕಲಾಂನನ್ನು ಮಾಡಲಿಲ್ವಾ ಈ ದೇಶ ಒಪ್ಪಿಕೊಳ್ಳಿಲ್ವಾ ಅಬ್ದುಲ್ ಕಲಾಂ ಮುಸಲ್ಮಾನರಲ್ವ ಅವರು ಅದ್ರ ಬಗ್ಗೆ ಯಾಕೆ ಮಾತಾಡೋದಿಲ್ಲ ಇವರು ಅದನ್ನು ಕೇಳ್ತೇನೆ ನಾನು ಇನ್ನೊಂದು ಕಡೆಯಲ್ಲಿ ಧರ್ಮಸ್ಥಳ ಹಿಂದೂ ದೇವಸ್ಥಾನ ಅಲ್ವಾ ಮಂಜುನಾಥ ದೇವರ ಹೆಸರಲ್ಲಿ ಅದು ಆರ್ ಟಿ ಈಗ ಅನ್ಯರ ಮತಿ ಅನ್ಯಮತಿಯರ ಹೆಸರಲ್ಲಿ ಆರ್ ಟಿ ಸಿ ಆಗಿದೆಲ್ಲ ಆಗಿದೆ ಅಲ್ಲ ಇದಕ್ಕೆ ಯಾಕೆ ಉತ್ತರ ಕೇಳುವುದಿಲ್ಲ ನಾನು ಈಗ ಹೇಳುವಂಥದ್ದು ಮುಂದೊಂದು ದಿನ ಈ ಸಮಾಜದಲ್ಲಿ ಇಂಥ ಅಶಾಂತಿಯನ್ನು ನಿರ್ಮಾಣ ಮಾಡುವಂತ ಯಾವನೇ ಒಬ್ಬ ಹಿಂದೂ ಇರಲಿ ಅವನಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಾನೆ ಯಾಕಂತ ಹೇಳಿದ್ರೆ ಒಂದು ಅತ್ಯಾಚಾರದ ವಿರುದ್ಧ ಮಾತಾಡಿದಂತ ವಿಡಿಯೋವನ್ನು ಹಿಂದೂ ವಿರೋಧಿ ಹಿಂದೂ ವಿರೋಧಿ ಹಿಂದೂ ವಿರೋಧಿ ಇಷ್ಟೆಲ್ಲ ಹಿಂದೂ ವಿರೋಧಿ ಚಟುವಟಿಕೆ ನೀವೇ ಮಾಡ್ತಿದ್ದೀರಲ್ಲ ಹಿಂದೂಗಳು ಆಗ ನಿಮ್ಗೆ ಕಣ್ಣಿಗೆ ಕಾಣುವುದಿಲ್ವಾ ಒಂದು ಸತ್ಯದ ಪರವಾಗಿ ಹೋರಾಟ ಮಾಡಿದ್ರೆ ಅವನ ಅಧರ್ಮಿ ಅಧರ್ಮ ಈ ಧರ್ಮ ಜಾತಿ ಇವತ್ತು ಏನು ಅತ್ಯಾಚಾರಿಗಳಿದ್ದಾರೋ ಜಾತಿ ಜಾತಿನಲ್ಲಿ ವೈಮನಸ್ಸು ತಂದಾಕಿದ್ದಾರೆ ಜಾತಿ ಜಾತಿಯಲ್ಲಿ ಬಂಟನಿಗೆ ಬಂಟನನ್ನು ಗೌಡನಿಗೆ ಗೌಡನನ್ನು ಬ್ರಾಹ್ಮಣನಿಗೆ ಬ್ರಾಹ್ಮಣನನ್ನು ಬಿಲ್ಲವನಿಗೆ ಬಿಲ್ಲವನನ್ನು ಎದುರಾಕಿ ಇವತ್ತು ಇಡೀ ಸಮಾಜವನ್ನು ಹೊಡೆಯುವ ಕೆಲಸ ಮಾಡಲಿಲ್ವಾ ಯಾಕೆ ಪೊಲೀಸ್ನವರಿಗೆ ಸುಮೋಟೋ ಕೇಸ್ ದಾಖಲು ಮಾಡಲಿಕ್ಕೆ ಆಗೋದಿಲ್ಲ ಮೊನ್ನೆ ಮೊನ್ನೆಯಿಂದ ಸುಗ್ರೀವಾಜ್ಞೆ ಜಾರಿಯಾಗಿದೆ ಅಲ್ಲ ಎಷ್ಟು ಮಂದಿಯ ಮೇಲೆ ನಲ್ವತ್ತೊಂದು ಎನ್ ಆಗಿದೆ ಇದೇ ಬಡ್ಡಿ ವ್ಯವಹಾರದ ಮೇಲೆ ನಲ್ವತ್ತೊಂದು ಎನ್ ಸಿಆರ್ ಆಗಿದೆ ನಾಲ್ಕೈದು ಎಫ್ಐಆರ್ ಆಗಿದೆ ಆದರೂ ಕೂಡ ಇಷ್ಟ ತನಕ ಆ ಆರೋಪಿಗಳನ್ನು ಯಾಕೆ ಹಿಡಿಲಿಲ್ಲ ಪೊಲೀಸ್ನವರಿಗೆ ತಾಕತ್ತಿಲ್ವಾ ಈ ಸಮೀರ್ನನ್ನು ಬಂಧನ ಮಾಡ್ಲಿಕ್ಕೆ ಬಂದಿದ್ದೀರಲ್ಲ ಇವತ್ತು ಕಾಯ್ತಾ ಇದ್ದೀರಲ್ಲ ಸಮೀರನ್ನು ಎಲ್ಲೆಗೆ ಬಳ್ಳಾರಿಗೆ ಕರ್ಕೊಂಡು ಹೋಗ್ತೇವೆ ಸ್ಟೇಷನ್ಗೆ ಹೋಗ್ತೇವೆ ಆವತ್ತು ಹನ್ನೆರಡು ವರ್ಷದಿಂದ ಮಹೇಶ್ ಶೆಟ್ಟಿ ತಿಮರೋಡನ್ನೇ ಆಗಿ ಎನ್ಕೌಂಟರ್ ಮಾಡ್ಲಿಕ್ಕೆ ನೀವು ನೋಡ್ತಿದ್ದೀರಾ ಅದೇ ರೀತಿ ಇವತ್ತು ಸಮೀರನ್ನು ಎನ್ಕೌಂಟರ್ ಮಾಡ್ಲಿಕ್ಕೆ ನೋಡ್ತಿದ್ದೀರಿ ಜಾಗೃತಿ ಎಚ್ಚರಿಕೆ ಇರಲಿ ಇಡೀ ರಾಜ್ಯದ ದೇಶದ ಜನತೆ ಎದ್ದೇಳ್ತದೆ ಜಾಗೃತಿ ಇದು ನಾವೇನು ಶಾಂತಿಯ ಮಂತ್ರವನ್ನು ಇಷ್ಟ ತನಕ ಆಡ್ತಿದ್ದೆ ಮುಂದಿನ ದಿನಗಳಲ್ಲಿ ಕ್ರಾಂತಿ ಆದರೆ ಇದಕ್ಕೆ ಜವಾಬ್ದಾರರು ಈ ರಾಜ್ಯದ ಸರ್ಕಾರ ಈ ದೇಶದ ಕಾನೂನು ಪೊಲೀಸ್ ಇಲಾಖೆ ಕಾರಣ ಆಗ್ತದೆ ಎಚ್ಚರಿಕೆ ಇರಲಿ ನಾವೇನು ಷಂಡರಲ್ಲ ನಾವು ಷಂಡರಲ್ಲ ಬಲೆ ತೊಟ್ಟು ಕೂತ್ ನಾವು ಎಚ್ಚರಿಕೆ ಇರಲಿ ಅಂತ ಈ ಮಾತನ್ನು ಹೇಳ್ತಾ ಇದ್ದೇನೆ ಜವಾಬ್ದಾರಿ ನಿಮ್ಗೆ ಇರಲಿ